Sir, ಸೋಮವಾರದಿಂದ ಅಧಿವೇಶನ ಇದೆ.
ಬಳ್ಳಾರಿಯಲ್ಲಿ ಮತ್ತೊಂದು ಬಾಣಂತಿ ಸಾವಾಗಿದೆ ಸರ್.
ಸರ್, ಬಳ್ಳಾರಿಯಲ್ಲಿ ಇನ್ನೊಂದು
ಬಳ್ಳಾರಿ ಬಾಣಂತಿ
ಬಳ್ಳಾರಿನಲ್ಲಿ
ಬಾಣಂತಿ ಸಾವಾಗಿದೆ,
ಸಾವಾಗಿದೆ ಮತ್ತೊಂದು.
ನಿನ್ನೆ
ಅದು ನೋಡೋಣ,
ಸಭೆ ಮಾಡಿದ್ರಿ ಸರ್.
ರಾತ್ರಿ ಮತ್ತೊಬ್ಬರು ಸಾವಾಗಿದೆ.
ಅದು ಯಾಕೆ ಸತ್ತಿದ್ರದು ಅಂತಕ್ಕಂಥದ್ದು ನೋಡಬೇಕಲ್ಲ. ಈಗ ಬಾಣಂತಿಯವರು
ಕಳಪೆ ಇದ್ರಿಂದ ಹೋಗಿರೋದಂತ ಹೇಳ್ತಾ ಇದಾರಲ್ಲ.
ಅನೇಕ ಕಡೆಗಳಲ್ಲಿ ಸಾಯ್ತಾರೆ.
ಇದು ಐದನೇ ಸಾವು ಸರ್.
ಗೊತ್ತಯ್ಯ ನನಗೆ,
ಹಾಂ ಸರ್,
ಮೊನ್ನೆ ಮೀಟಿಂಗ್ ಮಾಡಿದ್ರು ಸರ್.
ಮೀಟಿಂಗ್ ಮಾಡಿದ್ದೀನಿ,
ಮೊನ್ನೆ ಸಭೆ ಕೂಡ ಮಾಡಿದ್ರಿ, ಸಸ್ಪೆಂಡ್ ಮಾಡಿದ್ರಿ.
ಡ್ರಗ್ಸ್ ಕಂಟ್ರೋಲರ್ನ ಸಸ್ಪೆಂಡು ಮಾಡಿದ್ದೀವಿ, ಇನ್ನೊಬ್ರಿಗೆ ನೋಟಿಸು ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು. ಅದು ನಮ್ಮ ಔಷಧಿಯಿಂದ ಮಾಡಿದೆಯಾ ಅಥವಾ ಡಾಕ್ಟ್ರಿಂದ ಆಪ್ರೇಷನ್ ಮಾಡೋದ್ರಿಂದ ಸತ್ತಿದ್ದಾರ, ಇನ್ಯಾವುದೇ ಕಾರಣದಿಂದ ಸತ್ತಿದ್ದಾರ ಅಂತ ನೋಡ್ತೀನಿ ನಾನು. ಇನ್ನೂ ನೋಡಿಲ್ಲ ಪತ್ರಿಕೆಯಲ್ಲಿ.
Sir, in Delhi, Rahul Gandhi has been called anti-national, traitor and anti-national.
Sir, called as traitor and also traitor by BJP MP Sambit Patra, sir.
ಯಾರು ಕರೀತಾರೆ ಅವರೇ aunty Nationals.
Sir,
Sir, English, sir.
Baba Saheb ಸಿ
ಸೋಮವಾರದಿಂದ ಅಧಿವೇಶನ ಸರ್, ಸೋಮವಾರದಿಂದ.
English, sir.
Rahul ಗಾಂಧಿಯವರು ಒಬ್ಬ ಮಹಾನ್ ದೇಶಭಕ್ತ, ಗೊತ್ತಾಯ್ತಾ? ದೇಶದಲ್ಲಿ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ, ಸಂವಿಧಾನ ರಕ್ಷಣೆ ಆಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ, ಪ್ರಜಾಪ್ರಭುತ್ವ ರಕ್ಷಣೆ ಆಗಬೇಕು ಅಂತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ದೇಶದ್ರೋಹಿ ಅಂತ ಕರೆದ್ರೆ ಯಾರು ಕರೀತಾರೆ ಅವರೇ ದೇಶದ್ರೋಹಿ.
ಸರ್, ಸೆಷನ್ಗೆ ಏನು ಪ್ಲ್ಯಾನ್ ಇದೆ ಸರ್?
ಸರ್, ಸೋಮವಾರದಿಂದ ಅಧಿವೇಶನ ಸರ್.
ಸೆಷನ್ ಪ್ಲ್ಯಾನ್ ಏನು ಸರ್? ಸರ್, ಸೆಷನ್ ಏನು ಪ್ಲ್ಯಾನು? ಸೆಷನ್ಗೆ ಏನು ಪ್ಲ್ಯಾನ್ ಮಾಡಿದ್ರಿ?
ಸೋಮವಾರದಿಂದ ಅಧಿವೇಶನ ಸರ್.
Session, sir.